ನಮಸ್ಕಾರ ಗುರು, ನೀವು ನೋಡ್ತಿದ್ದೀರ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಮ್ಯಾಕ್ಸ್ವೆಲ್ ಅಣ್ಣ ಎಂಟ್ರಿ ಕೊಟ್ಟಾದಂಗೆ ಬೆಂಕಿ ಸುದ್ದಿ ಕೊಟ್ಟರು RCB ಅಭಿಮಾನಿಗಳಿಗೆ ಅಂತ ಹೇಳಬೇಕು. ಬೆಂಕಿ ಫಾರ್ಮಲ್ಲಿ ಕೂಡ ಇದ್ದಾರೆ ಮ್ಯಾಕ್ಸ್ವೆಲ್ ಅಂತ ಹೇಳಬೇಕು ರೀ. ಏನಂತ ಮಾತಾಡಿದರೆ ಮ್ಯಾಕ್ಸ್ವೆಲ್ ಅವರೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಒಬ್ಬರಾದಂತೆ ಒಬ್ಬರು, ಒಬ್ಬರಾದಂತೆ ಒಬ್ಬರು ಎಲ್ಲರೂ ಕೂಡ ಪ್ರಾಕ್ಟೀಸ್ ಕ್ಯಾಂಪ್ಗೆ ಬಂದು ಜಾಯ್ನ್ ಆಗ್ತಾರೆ ಅಂತ ಹೇಳಬೇಕು. ಅರ್ಧ ಆನೆ ಬಲಗಳು ಅಲ್ಲೇ ಬಂದಿದೆ ಅಂತ ಹೇಳಬೇಕು, ಇನ್ನು ಅರ್ಧ ಬರಬೇಕು RCB ತಂಡದ ಪ್ರಾಕ್ಟೀಸ್ ಕ್ಯಾಂಪ್ಗೆ ಅಂತ ಹೇಳಬೇಕು. ಅವರು ಕೂಡ ಬರ್ತಾರೆ ಅಂತ ಹೇಳಬೇಕು. ಅತಿ ಶೀಘ್ರದಲ್ಲಿ ಇವತ್ತೆಲ್ಲ ಆಲ್ಮೋಸ್ಟ್ ಆಟಗಾರರು ಎಲ್ಲ ಆಟಗಾರರು ಬಂದು ಪ್ರಾಕ್ಟೀಸ್ ಕ್ಯಾಂಪ್ಗೆ ಜಾಯ್ನ್ ಆಗ್ತಾರೆ ಅಂತ ಹೇಳಬೇಕು. ನಮ್ಮ ಡುಪ್ಲೆಸಿ ಕೂಡ ಬಂದಿದ್ದಾರೆ, RCB ತಂಡದ ನಾಯಕ ಅಂತ ಹೇಳಬೇಕು. ಮತ್ತು ಮೇನ್ ಮೇನ್ ಆಟಗಾರರು ಸ್ವಲ್ಪ ಜನ ಬಂದಿದ್ದಾರೆ ಅಂತ ಹೇಳಬೇಕು. ಇನ್ನೂ ಕೂಡ ಪ್ಲೇಯಿಂಗ್ ಆಡುವಂಥ ಆಟಗಾರರು ಬರಬೇಕು ಅಂತ ಹೇಳ್ತೀನಿ. ಯಾರು ಅಂತ ಹೇಳಂಗಿಲ್ಲ ಅಂತ ಹೇಳಬೇಕು. ಆಲ್ರೆಡಿ ಎಲ್ಲರ ಫೋಟೋ ಹಾಕೊಂಡ್ ಬಂದಿದ್ದೀನಿ ಅಂತ ಹೇಳಬೇಕು, ಗೊತ್ತಿರುತ್ತೆ ಅಂತ ಹೇಳಬೇಕು. ನಮ್ಮ ಮ್ಯಾಕ್ಸ್ ಅಂತ ಹೇಳಪ್ಪ ಅಂತಾರೆ RCB ಅಭಿಮಾನಿಗಳಿಗೆ ಈ ವರ್ಷ RCB ತಂಡ ಕಪ್ ಗೆಲ್ಲಿಸ್ಕೊಟ್ಟೆ ಕೊಡ್ತೀವಿ ಅಂತ ಹೇಳಬೇಕು. ಯಾಕಂತಾರೆ ಅದೇ ರೀತಿ ನಮ್ಮ ತಂಡ ಫಾರ್ಮ್ ಇದೆ ಅಂತ ಹೇಳಬೇಕು, ನಮ್ಮ ಆಟಗಾರರು ಫಾರ್ಮ್ ಇದೆ ಅಂತ ಹೇಳಬೇಕು. ನಾನು ಕೂಡ ಒಳ್ಳೆ ಫಾರ್ಮ್ ಇದ್ದೇನೆ, ವಿರಾಟ್ ಕೊಹ್ಲಿ ಕೂಡ ಒಳ್ಳೆ ಫಾರ್ಮ್ ಇದ್ದಾರೆ. ಮತ್ತು ನಮ್ಮ ಬ್ಯಾಟಿಂಗ್ ತುಂಬಾ ಬಲಿಷ್ಠ ಆಗಿದೆ. ಈ ವರ್ಷ ಕಪ್ ಗೆಲ್ಲಿಸ್ಕೊಟ್ಟೆ ಕೊಡ್ತೀವಿ RCB ತಂಡಕ್ಕೆ, ಭರವಸೆ ಕೊಟ್ಟೆ ಕೊಡ್ತೀವಿ RCB ಅಭಿಮಾನಿಗಳಿಗೆ ಅಂತ. ಈ ವರ್ಷ ಒಟ್ಟಾರೆ ಕಪ್ ಗೆಲ್ಲಿಸ್ಕೊಟ್ಟೆ ಕೊಡ್ತೀವಿ. ಅತ್ಯುತ್ತಮವಾದ ಬೆಟರ್ ಆಟ ಆಡೇ ಆಡ್ತೀನಿ ನಾನು, ಉತ್ತಮ ಆಟ ಆಡೇ ಆಡ್ತೀನಿ ಅಂತ Glenn Maxwell ಅವರು ಭರವಸೆ ಕೊಟ್ಟರು RCB ಅಭಿಮಾನಿಗಳಿಗೆ ಅಂತ ಹೇಳ್ತೀನಿ ಗುರು. ಅವರು ವರ್ಲ್ಡ್ ಕಪ್ಪಲ್ಲಿ ಆಡಿದ ಇನ್ನಿಂಗ್ಸ್ ನೋಡ್ತಾ ಅಂತಾರೆ, ಅದೇ ಫಾರ್ಮಲ್ಲಿ ಕಂಟಿನ್ಯೂ ಮಾಡಿದ್ದಾರೆ ಅಂತ ಹೇಳಬೇಕು. ಅವರ ಸೀರೀಸ್ಗಳನ್ನ ನೋಡ್ತಾ ಅಂತಾರೆ, ಇತ್ತೀಚೆಗೆ ಆಡ್ರು ಆಸ್ಟ್ರೇಲಿಯಾ ಮತ್ತು ಯಾವುದೇ ಬೇರೆ ದೇಶ ಸೀರೀಸ್ಗಳು ನೋಡ್ತಾ ಅಂತಾರೆ, ಒಳ್ಳೆ ಫಾರ್ಮಲ್ಲಿದ್ದಾರೆ ಮ್ಯಾಕ್ಸ್ವೆಲ್ ಅಂತ ಹೇಳಬೇಕು. ಅದೇ ಫಾರ್ಮ್ನ ಕಂಟಿನ್ಯೂ ಮಾಡಿದ್ರೆ ಸಾಕು, RCB ತಂಡ ಒಳ್ಳೆ ಪೊಸಿಷನಲ್ಲಿ ಈ ವರ್ಷ ಕಪ್ ಗೆಲ್ಲೇ ಗೆಲ್ಲುತ್ತೆ ಅಂತ ಹೇಳ್ತೀನಿ. ದಾಖಲೆ ಮಾಡ್ಕೊಂಡು ಕಪ್ ಗೆಲ್ಲುತ್ತೆ ಈ ವರ್ಷ RCB ತಂಡ ಅಂತ ಹೇಳ್ತೀನಿ ಗುರು. ನೋಡಿ ಗುರು, ಯಾರ ನಮ್ಮ ಟೀಮ್ ಒಬ್ಬರಾದ್ಮೇಲೆ ಒಬ್ರು, ಅಯ್ಯೋ ತಲೆ ತಲೆ ತಲೆಗಳಿವೆ ಅಂತ ಹೇಳ್ಬೇಕು. ಈ ವರ್ಷ RCB ತಂಡ ಕಪ್ ಹೊಡೆದ ಕಾಣಿಸ್ತಾ ಕಮೆಂಟ್ ಮಾಡಿ ಗುರು. ಸಿಗೋಣ. ನಮಸ್ಕಾರ, ಜೈ RCB. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು.